ಅರೆ ಫ್ರೆಶ್ ಕಾಪಲ್ಲೆ ಕಾಪಲ್ಲೆ ಬದ್ನಿಕಾಯಿ ಟಮಾಟೆ ಉಳ್ಳಾಗಡ್ಡಿ ಡೈರೆಕ್ಟ್ ಹೊಲದಿಂದ ಬಂದಾವು. ಏ ಸೀತಕ್ಕ, ಕಲ್ಲಕ್ಕ, ಮಲ್ಲಕ್ಕ, ರುದ್ರಕ್ಕ, ಕೆಂಪಕ್ಕ, ಬರ್ರಿ ಬರ್ರಿ. ನಿಮ್ಮ ಸಂಬಂಧ ಫೇಶಿಯಲ್ ಕಾಯಿ ಪಲ್ಲೆ, ಫೇಶಿಯಲ್ ಕಾಯಿ ಪಲ್ಲೆ. ಬಾ ಕೆಂಪವ್ವ, ಕೆಂಪವ್ವ ಬಾಮ್ಮ.
ಹೋಲಿ.
ಪಾ ಕಿಲೋ ಅವ್ರಿಕಾಯಿ ಕೊಡ್ಲೆ, ನಲ್ವತ್ತಕ್ಕತ್ ನೋಡುವ.
ಏ ಒಂದು ಬುಟ್ಟಿ ತರಲ್ಲ ಹುಡುಗಿ, ದೊಡ್ಡ ಓಡಿ
ಏನ್ ಇವ ಬುಟ್ಟಿ ಗಿಟ್ಟಿ ಏನು ಬೇಡ, ಇದ್ರ ತೋರಿ.
ಹುಡ್ದಾಗ.
ಹಾಂ, ಉಡಿಯ ತೊಗೊಂಡಿವ.
ಅಯ್ಯೋ ಏನಪ್ಪ ನೀನು ಒಂದು ಬುಟ್ಟಿ ಪಟ್ಟಿ ಇಡ್ಬೇಕಪ್ಪ, ಮಾರಕ್ಕೆ ಹಂಗೆ ಇಟ್ರೆ ಹೆಂಗೆ ನೀನು?
ಯಾಕ ಮತ್ತ ಮುಂದೆ ಕಟ್ ಮಾಡ್ರು. ಅಡ್ಡಿಲ್ಲ, ಫಸ್ಟ್ ಗಿರಾಕಿ ನಿಮ್ದ ತಗೋವ.
ಹಾಂ ತಗೊಕೊಡ್ರಿ.
ನಾಲ್ಕೈದು ಜಾಸ್ತಿನೂ ತಗೋ.
ಹಾಂ ಸಾಕು.
ಹಾಂ, ನಮ್ದು ಎಲ್ಲ ತಿನ್ಬೇಕು ನೀವು.
ಹಾಂ
ಡೈರೆಕ್ಟ್ ಹೊಲದಿಂದ ಬಂದೈತಿದೆ.
ಹಾಂ ಸೌತೆಕಾಯಿ ಕೊ ಟಮಾಟೆನ ಕೊಡ್ರಿ ಒಂದು ಪಾವು ಕಿಲೋ, ಒಂದು ಪಾವು ಕಿಲೋ ಕೊಡ್ರಿ.
ಟಮಾಟಿ ಎಷ್ಟವ? ಪಾವು ಕಿಲೋ. ಎಲ್ಲ ಪಾಪಾಗ್ಲು ತಗೋ ಅಂತಿಲ್ಲ.
ಏ ಬಾ ಬಿಡ್ರಿ, ಮನ್ಯಾಗ ತಿನ್ನಾರ ಯಾರು ಹುಡುಗರು ಅದಾವ ಬರೀ, ಅವು ದುಡ್ಡಿಗೆ ಅದು ಹೋಕ್ಕವು.
ಹಾಂ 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 ಐದ್ರ ಬೆಂಕಿ ಹತ್ತಿ ನೋಡಿ ಯವ್ವ, ಹಂಗ್ಯಾಕೆ ತಗೋ ಆತನವ, ತಗೋ ಆತ.
ಚಂದ ತೂಕ ಆಗಿಲ್ಲ ಅದು. ಇನ್ನೊಂದು ಟಮಾಟೆನ ಹಾಕ. ಹಾಂ ಈಗ ಆತು ನೋಡಿ ಬರೋಬ್ಬರ.
ಹಾಂ ತಕೋ.
ಯಪ್ಪ ನಾಳೆ ಬರ್ತೇನೆ ಕೊಡ್ತಾನೆ ಇವತ್ತು ರೊಕ್ಕಿಲ್ಲ.
ಏನು ಏವ ನೀಯಿಂದ ಬೋನ್ಗಿ ಕೊಡ್ಬೇಕು ಬೇಡ,
ಏ ಕೊಡ್ತಾನೆ ತಗೋರಿ, ಕುರ್ಬುರ್ ಬೋನಿಗೆ ಅದೇನಿಲ್ಲ, ಒಂದು ಎರಡು ರೂಪಾಯಿ ಬೇಕಾದ್ರೆ ಕೊಡ್ತಾನೆ.
ನಿನ್ನ ಆಶೀರ್ವಾದ ಇರ್ತಾಯಿ ನೋಡಿ.
ಹಾಂ ಇರ್ಲಿ ಇರ್ಲಿ.
ಕೊಡುವ ಹಂಗಾರೆ ಏನು? ಹಾಂ ಬರ್ರಿ, ಕಾಯಿಪಲ್ಲೆ ಕಾಯಿಪಲ್ಲೆ ಡೈರೆಕ್ಟ್ ಹೊಲ್ದಾಗಿಂದ ಬಂದೈತಿ, ಬರ್ರಿ.
ಏ ಅಣ್ಣ ಅಣ್ಣ ತಡಿಯೋ,
ಹಾಂ ಬಾಪ ಬಾಪ. ಏನು
ಏನೇನು ತಂದಿವೋ ಅಣ್ಣ?
ಅಮ್ಮ ಇಲ್ಲನ?
ಇಲ್ಲ ಅವ್ರು ಹೊಲಕ್ಕೆ ಹೋಗ್ಯಾರ, ಅವ್ರ ಹೇಳಿ ಕಳ್ಸ್ಯಾರ.
ಅಲ್ಲಕ್ಕೆ ಹೋಗ್ಯಾರ. ಆಯ್ತಾ, ಟಮಾಟೆ ಅದಾವ, ಮೆಣಸಿನ್ಕಾಯಿ ಅದಾವ, ಸೊಂತಿಕಾಯಿ ಅದಾವ, ಬಿಸಿಕಾಯಿ, ರಾಜಗಿರಿ ಅದಾವ, ಪಲ್ಯ ಇಲ್ಲ.
ಎರಡು
ಯಾವ ಪಲ್ಯ ಬೇಕಾ?
ಕ್ಯಾಬೇಜ್ ಕೊಟ್ಬಿಡಿ ಎರಡು.
ಕ್ಯಾಬೇಜ.
ಹಾಂ ಹಾಂ ಇದು ಇಪ್ಪತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ.
ಇನ್ನೊಂದು ಕೊಡು.
ಏ ತುಟ್ಟಿದಪ್ಪ, ಮೊದಲೇ ಮಳೆ ಇಲ್ಲ ನೋಡು, ನೋವು ಬಂದು ಎಲ್ಲ ಪೀಕೆಲ್ಲ ಹಾಳು ತಮ್ಮರಿ ಹೇಳ್ತಾನೆ.
ಎಷ್ಟು?
ನಲ್ವತ್ತು ರೂಪಾಯಿ ತಮ್ಮರಿ.
ಮೊನ್ನೆ ಮೂವಿ ಹದಿನೈದು ರೂಪಾಯಿ ಕೊಡ್ದಿತ್ತು.
ಏ ಹಾಕಿದ ಹಾಕಿ ಕಡೆಪ್ಪ, ನಂಗೆ ಹತ್ತು ರೂಪಾಯಿ ವಾಪಸ್ ಕೊಡು.
ಹೌದಾ?
ಹ್ಞೂ
ಇರ್ತದ, ಅದ ಹತ್ತು ರೂಪಾಯಿ ಮುರ್ಕೊಂಡು ಇನ್ನು ಐದು ರೂಪಾಯಿ ನಾನು ನಾಳೆ ಬಂದಾಗ ಕೊಡ್ತೀನಿ ತಗೋ. ಆಯ್ತು ತಗೋ. ಹಾಂ ಹೇಳಂಗ್ರಿ ಮೋ ಹೇಳ.
ಹ್ಞೂ ಹಾಂ ಹೇಳ್ತಾನೆ.
ಹಾಂ ಆ ಬರ್ರಿ ಸೀತಕ್ಕ, ಮಲ್ಲಕ್ಕ, ಕಲ್ಲಕ್ಕ, ದುರ್ದ್ರಕ್ಕ, ದೇವಮ್ಮಕ್ಕ, ಏ ಬರ್ರಿ ಬಾ.
ಹ್ಞೂ.
ಐವತ್ತು ರೂಪಾಯಿ ಆತು, ಒಂದು ಬಾಟ್ಲಿ ರೊಕ್ಕ ಆತ.
ಏ
ಜೋ ಮರ.
ಏ ಅಲ್ಲಿ ಕೈಪಲ್ಲಿ ಗಾಡಿ ಹುಚ್ಚು ಯಾಕಂತ ತರ್ಬೇನ್ ಕೈಪಲ್ಲಿ ಗಾಡಿ ತೊಂದ್ಲೆ ಕುಡಿಯಾಕ ರೊಕ್ಕಿಲ್ಲ ಅಂದ್ರೆ ಏನಕ್ಕೆ ಕಂಡು ಬೀಳ್ತಿರ್ಲಿ ನಿಮ್ಮ ಅವ್ರು?
ಐ ಅಲ್ಲ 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 ಏ ಅಲ್ಲ ಅಲ್ಲ ಏ ಅಲ್ಲ ಅದಿಲ್ಲ, ಇಲ್ಲ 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 ಇಲ್ಲ, ಇನ್ನೂ ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ, ಅವ್ರು ತೊಗೊಂಡೋಗ್ಯಾರ.
ಕೇಳ್ರಲ್ಲ ಕೊಡ್ತೇವೆ. ಎಷ್ಟು ಮಾರಿ ಕೈಪಲ್ಲಿ? ತೆಗಿ ತೆಗಿಲೆ ತೆಗಿ.
ಏ ಏ ಇಲ್ಲ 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 ಏ ಏನು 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 ಅಲ್ಲ ಏನು ಇಲ್ಲ ಇಲ್ಲ ತಡಿ ತಡಿ ಇಲ್ಲ ಇಲ್ಲ ಏ ಶೇ ಇಲ್ಲ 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 ಇಲ್ಲ.
ಅಲ್ಲ ಏನೋ ಬಿದ್ದಂಗಿತ್ತನ ಕೊಳ. ಏ ತೆಗಿ. ಎಷ್ಟು ಮಾರ ನೀನು ಹಾಫ್ ಮಗ ಒಯ್ದು ಕೈಪಲ್ಯ ರೀ ಕೈಪಲ್ಯ ಅಣ್ಣಾರ. ಹಿಂಗಂದ್ರ ನಿಮ್ಮ ಕೈಪಲ್ಯ ಕೊಡೋದಿಲ್ಲ ನೋಡ್ರಿ. ನಾ ಕಾಲ್ ತೊಗೊಂಡು ಜಗ್ಕೊಂಡು ಸಾಯ್ತಿ ನೋಡ್ರಿ. ಅಣ್ಣಾರ ಅನ್ಬೇಡ್ರಿ, ಏನು ಐತಿಲ್ಲ ಅದ. ಸರಿ
ಟೊಮೆಟೊ ಹೆಂಗ್ರಿ?
ಟೊಮೆಟೊ ರೊಕ್ಕಕ್ಕೆ ರೀ.
ರೊಕ್ಕಕ್ಕಲ್ರಿ, ಎಷ್ಟು ರೂಪಾಯಿಕ?
ನೀವು ಮತ್ತು ನಿಮಗಂದ್ರೆ ಮತ್ತೇನು
ಹಾಂ ಅಲ್ಲ, ಹೆಂಗೆ ಕೆ ಜಿ ರೀ?
ಐವತ್ತು ಕೆ ಜಿ ರೀ.
ಹಾಂ
ನೋಡ್ರಿ ನಿಮಗಾದ್ರನ ನೋಡ್ರಿ ರೀ.
ಹೆಂಗೆ ಹೆಂಗೆ ಮಾಡ್ತೀಯಲ್ಲಪ್ಪ? ಹೆಂಗೆ ಕೆ ಜಿ ಕೊಟ್ಟು ಬಡ ಬಡ ಹೇಳ, ಅಡುಗೆ ಮಾಡ್ಬೇಕು ನಾನು.
ಏನು ಸಿ ಈ ಮನೆ ಸಿಟ್ಟಿಟ್ಟು ಮಾಡಿದ್ರೆ ಯಾರು ರೀ? ಇಪ್ಪತ್ತು ಇಪ್ಪತ್ತು
ಇಪ್ಪತ್ತು ಕೆ ಜಿ ಹದಿನೈದು ರೂಪಾಯಿ ಮಾಡು.
ಹಾಂ ರೀ. ಹದಿನೈ ರೀ ಹದಿನೈದು ರೂಪಾಯಿನ ಬೆಲೆ ಐತಿಲ್ಲ ರೀ.
ಮತ್ತೆ
ಇಂಥ ಬಿಸಿಲಾಗ ನೋಡಿದ ರೋಡ್ ಸರಿ ಇಲ್ಲ, ರಾಡ್ ರಾಡಾಗ ಅಡ್ಡಾಡ್ಕೊಂಡ್ ಬಂದೇವಿ.
ಅಲ್ಲ ಹಾಂ ತಂದೆ ರೀ, ತಡ್ರಿ
ಯಾರೋ ನಿಮ್ಮಪ್ಪನ
ಅನ್ಕೊಂಡು.
ಗಂಡ ಇವಾಗ ಮದುವೆ ಆದ್ನಿಂದ
ಸರಿ ರೀ, ಈ ತೋರಿ ಒಂದು ಕೆ ಜಿ.
ಕಲ್ಲ ಮ್ಯಾಲ ಕಲ್ಲಿಟ್ಟು ಜಜ್ಜಿದಿ ಗೆಳತಿ ನುಚ್ಚಾಗುವಂಗ ಬದ್ನಿಕಾಯಿ.
ಚಂದ ಹಾಕ್ತೀನಿ ನೋಡಪ್ಪ,
ಅಕ್ಕಾರ ಸಾಕದ ಏನ್ ಹಂಗದ ಹಂಗ ಹಾಕೊಳಕತ್ ಬಿಟ್ರಲ್ಲ.
ಒಂದು ಕೆ ಜಿ ಕೊಡಪ್ಪ. ಮತ್ತೇನದಾವ? ಹಸಿಕಾಯಿ.
ಕೈ ಹಾಕ್ ಬರ್ತಾರ್ರಿ, ಕೆಡ್ತಾವ ಅಳಸ್ತಾವ ತಡ್ರಿ, ಕೊಡತ್ತೇನಿಲ್ರಿ. ಏ ತೊಗೊಂಬಿಡ್ರಿ ನೀವು ಹೊಕ್ಕನ ಈ ಕಡೆ.
ಅಯ್ಯಯ್ಯೋ ತಡ್ರಿ ಅಪ್ಪ, ಹಂಗ್ಯಾಕೆ ಮಾಡ್ತಿ?
ಅಲ್ರಿ ನಾ ಕೊಡು ಮಾಡ ಅಲ್ರಿ, ಕೈ ಹಾಕಿ ಕೈ ಯಾಕೆ ಹಾಕ್ತೀರಿ ನೀವು?
ಮಾರಾಕ್ ಬಂದೇನು ಮತ್ತೆ ಎದಕ್ಕಾರ ಬಂದಿ ನೀನು? ನೋಡಾಕತ್ತೀನಿ ಹೆಂಗದವ ಅಂತೇಳಿ.
ಏ ನೋಡ್ ನೋಡ್ಬೇಡ ಸರ್ರಿ. ಏ ನಿನ್ನ ಗಂಡದ ಭಾಳ ಆತು ನೋಡ್ರಿ ಪಕ್ಕ.
ಇದು ಕ್ಯಾಬೇಜ್
ಈಗ ಟಮಾಟೆ ಹಂಗೆ ಕೊಡ್ಲೇ ಬ್ಯಾಡ್ರಿ.
ಕೊಡಪ್ಪ, ಅದನ್ನಾರ ಕೊಡು ಫಸ್ಟ್.
ಒಂದು ಒಂದು ಕೆ ಜಿನ ಅರ್ಧ ಕೆ ಜಿ ರೀ?
ಅರ್ಧ ಕೆ ಜಿ ಕೊಡು.
ಸಾರಿಗೆ ಪಲ್ಯಕ್ಕೆ ರೀ?
ನಿಂದೇನ ಯಪ್ಪ, ನಾವು ಸಾರ ಮಾಡ್ತೇವಿ, ಅನ್ನ ಅನ್ನಾರ ಮಾಡ್ತೀವಿ, ಕೊಡು.
ಅಲ್ರಿ ಸಾರಿಗೆ ಬೇರೆ ಟಮಾಟೆ ಏನಿದು, ಪಲ್ಯಕ್ಕೆ ಬೇರೆ ಟಮಾಟೆ ಏನಿದು.
ನೀ ತರಕಾರಿ ಮಾರಾಕ್ ಬಂದಿಯೋ ಅನ್ನ ಸಾರು ಮಾಡ್ತೀರ ಅಂತ ಕೇಳಕ್ ಬಂದೇವು.
ಏ ಅಪ್ಪ ಏನು
ಹೆಂಗಪ್ಪ ಇವು ಹಸೆಕಾಯಿ?
ನಿಮ್ಗೆ ಹೊಯ್ಕೋಬೇಕು ಬಡ್ಕೋಬೇಕನ್ರಿ ನಿಮಗೆ? ಮೆಣ್ಸಿನ್ಕಾಯಿ ರೀ ಎಷ್ಟು ಹೇಳ್ರಿ?
ಹಾಂ ರೀ, ಒಂದು ಪಾವು ಕಿಲೋ ಕೊಡಪ್ಪ.
ಹ್ಞೂ
ಅಯ್ಯಯ್ಯೋ ತೂಕ ಮಾಡಂಗಿಲ್ಲ.
ಕೈಯ ತುಕ್ರಿ ದಿನ ಹಚ್ಚ ಹಚ್ಚಿ ಅಲ್ರಿ ಹೇಳ್ರಿ.
ಅಯ್ಯೋ ಅಯ್ಯಯ್ಯಪ್ಪ ಸರಿ ಆಯ್ತು,
ಅಲ್ರಿ ಸಾರಿ ಎಲ್ಲಾರ್ರಿ ಈ ಕಡೆ ಹಾಕಕ್ಕೆ ಹೋಗಿದ್ ನೋಡ್ರಿ.
ಹಾಕ್ರಿ, ಇದು ಪಾವು ಕಿಲೋ ಆಗಂಗಿಲ್ಲ ಇದು. ಹಾಕ್ರಿ ಇನ್ನೊಸು ನಡೀರಿ, ಎದಕ್ಕೆ ಒಟ ಒಟ ಹಚ್ಚಿರಿ ನೀವರ.
ಕ್ಯಾಬೇಜ್
ಇನ್ನೊಂದೆರಡು ಹಾಕ್ರಿ ಹಸೆಕಾಯಿ.
ಅಕ್ಕಾರ ನೀವು ಕೊಡೋದು ಹದಿನೈದು ರೂಪಾಯಿಗೆ ತೋರಿ
ಅಯ್ಯಯ್ಯ ತಿವ್ ತಿವ್ದು ಹಾಕ್ತಿಲ್ಲಪ್ಪ, ಹಾಕಿ ಇನ್ನೊಂದೆರಡು.
ತೋರಿ ಹೊತ್ಕೊಂಡ್ರ ಹೋಗ್ರಿ ಈ ಕಡೆ.
ಬದ್ನಿಕಾಯಿ ಅದಾವನಪ್ಪ?
ಬದ್ನಿಕಾಯಿ ಸಂದಿಗೆ ಆಯ್ತು ನೋಡ್ರಿ.
ಸೌತಿಕಾಯಿ ಕೊಡು ಒಂದು ಪಾವು ಕಿಲೋ. ಹೆಂಗೆ ಪಾವು ಕಿಲೋ?
ಮೂವತ್ತು ರೂಪಾಯಿ.
ಅದೇನು ಒಟ ಒಟ ಹಚ್ಚಿ ಬಿಟ್ಟತ್ ನೋಡು. ಅದು ಅದೇನ
ಕಿರಿಕ್ ಸಾಲಿ ನೋಡ್ರಿ, ಕಿರಿಕ್ ಸಾಲಿ
ಇದೇನಪ್ಪ ಕಿರುಕ್ಸಲ್ಲ ಅಲ್ಲ, ಇದು ಕೋಳಿ ಜುಟ್ಟಾಗೈತಲ್ಲ ಇದು.
ಇಲ್ಲಿ ತೋರಿ ಹತ್ತು ರೂಪಾಯಿಗೆ ಎರಡ್ರಿ.
ಹೆಂಗಿದು? ಅಂತ ಟಮಾಟಿ ತಾ ಬುಟ್ಟಿ ನಂದು ಬುಟ್ಟಿ ಮಾರ್ಕೊಂಡು.
ಇಲ್ಲ
ಅಯ್ಯಯ್ಯ ಮೈ ಮೇಲೆ ಬರ್ತೀನಪ್ಪ.
ಸರ್ ರೀ, ದಾರ್ಯಾಗ ನಿಂತ್ರಿ ನೀವು ಏನು
ಅಂತ
ನಾವು ಹಾಕ್ತೇವೆ ರೀ.
ಅಯ್ಯೋ ಬುಟ್ಟಿ ನಮ್ಮದಪ್ಪ,
ಅದು ಬಿಟ್ಟು ನಿಮ್ದು ಸಾರಿ ತೋರಿ.
ತಗೋ ರೊಕ್ಕ. ತಡಿ ತಡಗ.
ಕೊಡಬಾರ್ದು, ಬಲ್ಗೈ ಕೊಡ್ಬೇಕು. ಎಷ್ಟಾದ್ ನಮ್ದು?
ಸುದ್ದಾತ್ರಿ.
ಇನ್ನೂ ಹತ್ತು ರೂಪಾಯಿ ಉಳಿತೈತಿ.
ಹಳೆ ಬೇಕು ಯಾರು ಕೊಡ್ತಾರೆ ರೀ ಕರ್ರ?
ಆಯ್ತಪ್ಪ, ಹೋಗ್ಬಾ.
ಬಾರ ಒಳಗೆ ನಿನ್ನ ಚಂಡಿಗೆ ಒಳಗೆ.
ಹಾ ಚಂಡಿ ಕೊಡ, ಏ ದೊಡ್ಡ ಚಂಡಿ ಕೊಡ, ಬಾ ಹೊರ ಬಾಲಿ. ಕೈಪಲ್ ತೊಳಗೆ ಹೆಂಗಸರು ಕಳಿಸ್ತಿಲಿ, ಹೊರಗೆ ಬಾ. ಕೈಪಲ್ಯ ರೀ,
ಬಂದ ಏನವ ಮೂರು ತಿಂಗಳಾತು ಇವತ್ತು ಕೊಟ್ಟಿಲ್ಲ ಇವ್ನು ರೊಕ್ಕ ಐತಿ ಇವ್ನ್ದು.
ಕೈಪಲ್ಯ
ಏ ಬಾಲಿಲೆ,
ಕೈಪಲ್ಯ ಕೈಪಲ್ಯ ರೀ, ಕೈಪಲ್ಯ
ಏ ಬಾಯ್ಲೆ
ಕೈಪಲ್ಯ.
ಬಾರಪ್ಪ
ಸಕರ
ಬಾ ಬಾಯ್ಲೆ, ಏ ಬಾಯ್.
ಸಕರ ನಮಸ್ಕಾರ ರೀ. ನಮಸ್ಕಾರ ಸರ್.
ಮೂರು ತಿಂಗಳಾತು ರೊಕ್ಕ.
ಅಲ್ಲ ಕೊಡ್ಬೇಕಂತೇಳಿ ಬ್ಯಾಂಕ್ ಹೋಗ್ಕೊಂಡ್ರಿ, ಪಾಳೆ ಭಾಳ ಆಗಿರ್ಕಲ್ಲ, ಮಧ್ಯಾಹ್ನ ಒಂದು ಹೊಟ್ಟೆ ಹಸ್ದು ಬಿಡ್ತೈತೆ, ಮನೆಗೆ ಬಂದ್ಬಿಡ್ತೇನೆ ರೀ. ನಾಳೆ ನಾಳೆ ವಿಡ್ರಾಲ್ ತೆಗೆಸ್ಕೊಂಡು ನಾಳೆ ತೆಗೆಸ್ಕೊಂಡು ಕೊಟ್ಟ ಬಿಡ್ತೇನೆ ರೀ.
ಅದು ಎಷ್ಟು ನಾಳೆ? ಹಾಂ, ಮೂರು ತಿಂಗಳಾತ ನೀ ಹೇಳಕತ್ತೆ. ಒಂದು ಕೆಲಸ ಮಾಡು, ಇವತ್ತು ಕೊಟ್ಟು ಬಿಡ್ನಿ, ಕೊಟ್ಟು ಬಿಡು.
ಸಾವ್ಕಾರ ನೋಡ್ರಿ ಕೈಪಲ್ಯ ಎಷ್ಟಾಗತ್ತೆ ಗೊತ್ತೇನು ರೀ? ಒಂದು ಎರಡು ಮೂರು ಮುನ್ನೂರು ರೂಪಾಯಿ ಆಗೈತೆ ನೋಡ್ರಿ. ಅದ್ರ ಬೇರೆ ಒಬ್ಬ ಕುಡುಕ, ನಮ್ಮ ಗೆಳೆಯ ಒಬ್ಬ ಕುಡುಕ, ನನ್ನ ಗಾಡಿ ಒಂದಕ್ಕೆ ಹೋಗೇನ್ರಿ, ಗಾಡಿ ತೊಗೊಂಡು ಹೋಗಿ ಎಲ್ಲ ಕೈಪಲ್ಯ ಮಾರ್ಕೊಂಬಿಟ್ಟಾನ್ರಿ.
ಎಲ್ಲಿ ಮಾರಾನು ಎಲ್ಲ ಹಂಗೈತಿಲ್ಲ.
ಇವೆಲ್ಲ ಡೇಟ್ ಬರಾಗೈತ್ರಿ ಪಾ, ಎಕ್ಸ್ಪೈರ್ ಆಗೈತೆ ಡೇಟ್ರ. ಇನ್ನು ಎರಡು ದಿನ ಟೈಮ್ ಕೊಡ್ರಿ, ನಿಮ್ಮ ರೊಕ್ಕ ಏನಂದ್ರೆ ಎಲ್ಲ ಇದು ಮಾಡ್ಬಿಡ್ತೇನೆ.
ನಂಗೆ ನೋಡಪ್ಪ, ಮೂರು ತಿಂಗಳಾಗೈತಿ, ಬೇಗ ಭಾಳ ಟೆನ್ಷನ್ ಆಗೈತಿ. ನನ್ನ ಹೆಂಡ್ತಿ ಭಾಳ ಇದು ಮಾಡಾಕ ಎಲ್ಲ ಕೊಡ್ಬೇಕು, ಎಲ್ಲ ಲೆಕ್ಕ ಕೊಡ್ಬೇಕು ನಾನು ಅಲ್ಲಿ, ಗೊತ್ತೇನ?
ಕೊಡ್ತೇನೆ ರೀ ಕೊಡ್ರಿ. ಲೆಕ್ಕ ಏ ಲೆಕ್ಕ ಸರ್ ಸರ ನನ್ನ ಮಾತು ನಂಬ್ರಿ ನೀವು. ಈಗ ಸನೇದ್ರಾಗ ಬರೋದೈತಿ, ಬಂದ ಏನೋ ನಿಮ್ಗೆ ಪೂರ ಪೂರ ಕೊಟ್ಬಿಡ್ತೇನೆ ತಗೋರಿ.
ಬಾಯ್, ಒಂದು ಕೆಲಸ ಮಾಡ.
ಹೇಳ್ರಿ.
ಏನು ಏನು ತಂದೀನಿ?
ಕೊಡೋದು ಬಿಡ್ರಿ, ಮೊನ್ನೆನೂ ಉದ್ರಿ ತೊಗೊಂಡ್ರಿ ನೀವು.
ಹಾಂ, ಮತ್ತು ನಂದು ಎಷ್ಟು ಕೊಡೋದೈತೀನಿ, ಎಷ್ಟು ಕೊಡೋದೈತಿ?
ಏನು ಏನು ಹಚ್ಚಲಿ ರೀ?
ಎಲ್ಲ ಒಂದೊಂದು ಕೆ ಜಿ ಹಚ್ಚಿ.
ಒಂದೊಂದು ಕೆ ಜಿ ರೀ ಮನುಷ್ಯರಿಗೂ ಏನು?
ಹಾಂ,
ಅಲ್ಲ, ಒಳಗೆ ಆಕಳಿಗೆ ಇರ್ತಾವಲ್ಲ ರೀ.
ಇಲ್ಲ ನಂಗದ ಎಲ್ಲ ಹಚ್ಚ.
ಅಲ್ಲ ನಿಮ್ಗೆ ರೀ ಒಂದೊಂದು ಕೆ ಜಿ ರೀ. ಅನ್ನಾರ ಚೀಲ ಹರಿತಾವ ಮೊದ್ಲ, ಮೊನ್ನೆ ಒಂದು ಚೀಲ ಹರಿದಿರಿ ನೀವು ಹಿಂಗೆ ಮಾಡಿ.
ಒಂದು ಕೆಲಸ ಮಾಡು, ಇದು ಎರಡು ಕೊಡು.
ಹಾಂ ರೀ ಹಾಂ ರೀ
ಟಮಾಟಿ ಒಂದು ಕೆ ಜಿ,
ಹಾಂ ರೀ. ಹ್ಞೂ ಎಂತಂತಾವ ಇಂಥ ಓನ್ಯಾಗ ನಾನಾ ಬರ್ತೇನೋ, ಯಾರು ಬರ್ತಾರೋ ಅಲ್ಲ.
ಸೌತೆಕಾಯಿ ಒಂದು ಕೆ ಜಿ. ಏ
ಆಚೆ ಏನು ಕೊಡ್ಲಿರಿ ಸೌಕರ?
ಇದು ಹಚ್ಚ ಒಂದು ಕೆ ಜಿ ಸೌತೆಕಾಯಿ ಹಚ್ಚ ಪಟ್ನ.
ಸೊಂದಿಕಾಯಿ ಇವು ಇವು ರೀ
ಮೆಣಸಿನ್ಕಾಯಿ ಅರ್ಧ ಕೆ ಜಿ ಹಚ್ಚ, ಅದು ಎರಡು ಕೊಡು.
ಇವ್ರಿ ಇವು ಹುಳ ಹತ್ತಿದ್ದು ರೀ ಪಾ ಇವು.
ಹಾಂ, ಏ ಎಲ್ಲ ನಡೀತೈತಿ, ನೀ ಹಚ್ಚು,
ಅಲ್ಲ ಆಕಳಿಗೆ ಒಂದು ತೊಗೋತಿದ್ರೆ ನಾ ತೊಗೊಂಬಂದ್ರಿ ಮಾರಾಕತ್ತೆ. ಅದಕ್ಕೆ ಹಾಳಿ ಇಡ್ರಿ ಚೀಲ ಬುಟ್ಟಿ ಇದು ವಸ್ತ್ರ.
ಪಟ್ ಪಟ್ ಹಚ್ಚು. ಹಾಳಿಲ್ಲ ಅದು ನಿಂದು ಇದು ಕೊಡು. ಹಾಂ, ಸೀದಾ ಇಡು, ಮೈ ಮೇಲೆ ಹೋಗಾಯ್ತಿಲ್ಲ.
ಇಲ್ಲ ಇಲ್ಲ ಹಂಗೆ ಗಾಳಿಗೆ ಇದಾತ್ರಿ ಅದು ಹೇಳ್ರಿ. ಅವು ಹೊಟ್ಟಿಗೆ ಹತ್ತತ್ತನ್ರಿ ಇದು?
ಭಾಳ ಮಾತಾಡ್ತೀನಿ ನೋಡೆ
ಅಲ್ರಿ ಅನ್ನಾರ ಕೇಳತ್ತೀನಿ ಆರೋಗ್ಯಕ್ಕೆ ಹೆಂಗಿದೆ ಅಂತ.
ಆರೋಗ್ಯಕ್ಕೆ.
ಹುಷಾರು ನೋಡ್ರಿ, ಮೆಣ್ಸಿನ್ಕಾಯಿ ಭಾಳ ಖಾರ ಅಂದ್ರು.
ಹಾಂ, ಟಮಾಟೆ ಇದು ಹಂಗೆ ಕೊಡತ್ತಿಲ್ಲ, ತುಕಾಯ್ಕೆ ಮಾಡೋಂಗಿಲ್ಲ.
ತೂಕ ರೀ, ಕಲ್ ಬಿಟ್ಟು ಬಂದ್ಬಿಟ್ಟನ್ರಿ.
ಹಾಂ,
Shut my god.
ಅದೇನದು?
Oh I forgetted sir, sorry. ಇಲ್ಲ ಅದು ಲಕ್ಷಣ ಆಗಿಲ್ಲ ರೀ. ಇರು ತೋರಿ, ಅದ್ರಾಗ ಏನು ತಪ್ಪ ಹಚ್ಚಕ್ಕೇನೈತೆ ತೋರಿ.
ಹಚ್ಚ ನೀನು ಹಾಕು.
ಹ್ಞೂ ಕೊಳ್ತಿದ್ವಿ ಏನು ಸಿಗವಲ್ವಲ್ಲ ಮರೆ. ಹಾಂ ಇಲ್ಲೊಂದು ಹಾಂ ಅದೇ ರೀ, ಕೊಳ್ತಿದ್ದ ಸೈಡ್ ಇಟ್ಟ ಚಲೋ ಹಾಕತ್ತಿದ್ದೆ.
ಏಯ್ ಚಲೋ ಚಲೋ ಹಾಕು ಸ್ವಲ್ಪ. ಹಾಕು,
ತೋರಿ
ಇನ್ನೂ ಹಾಕು, ಅರ್ಧ ಕೆ ಜಿನೂ ಆಗಿಲ್ಲ ಅದು.
ತೋರಿ.
ಹಾಕು ಮಾರ,
ಇದು ನೋಡ್ರಿ ಬೇಡ.
ಹಾಕು. ಇದೇನಿದೆ ಇದು?
ಯಾವ್ದ್ರಿ? ಏ ಅವು ಇದ್ರಿಪ್ಪ ಹುಳಾತಾರ
ಹಾಂ, ಅದು ಹಾಕು, ಒಂದು ಅರ್ಧ ಕೆ ಜಿ ಅದು ಹಾಕು.
ಸಾಯ್ತಾರೆ ಅಂತಂದ್ರ ಅಣ್ಣಾರ.
ಏ ಹಾಕು ಮಾರ, ಏ ಹಾಕು,
ಆಯ್ತು ಇಡ್ರಿ ಇಡ್ರಿ ಇಡ್ರಿ.
ಪಟ ಪಟ ಹಾಕು.
ಆಯ್ತು.
ಮತ್ತೇನೈತೆ?
ಅವು ಇವು ಸರಿ ಅಣ್ಣಾರ, ಅವು ಇಲ್ಲ ಕಾಯಿಪಲ್ಯ ಆಯ್ತವ್ರಿ.
ಏನು ಈಗ ಕಾಯಿಪಲ್ಲೆ ಐತೆ ನೋಡಿ, ನೋಡು.
ಕಾಯಿಪಲ್ಯ ರೀ.
ಒಂದು ನಿಮಿಷ ಒಂದು ನಿಮಿಷ. ಈಗ ಕೊಟ್ಟು ರೊಕ್ಕ ನಂದು ಯಾವ ಕೊಡ್ತಿ?
ಹಾಂ ರೀ, ಒಂದು ಎರಡು ಸ್ವಲ್ಪ ಒಂದು ಎರಡು ದಿನ ಟೈಮ್.
ಇಲ್ಲ, ಯಾ ನಾಳೆ ಅಂದೀನಿ, ನಾಳೆ ಸಂಜೆಗೆ ಬೇಕು.
ಹಾಂ ನಾಳೆ ಕೊಡ್ತೀನಿ. ಹಾಂ
ಇಲ್ಲ ನಾನು ಅಲ್ಲಿ ಹೇಳ್ಬಿಡ್ತೀನಿ, ಕೊಡಂಗಿಲ್ಲ ನಾನು ಮತ್ತೆ. ನಾ ಮೊದಲೇ ಹೇಳಾಕ್ತೀನಿ, ಹೋಗ, ಇವತ್ತು ಬಿಟ್ಟಿನಿ.
ಇಲ್ಲ ಇಲ್ಲ ಅಷ್ಟು ಹಾಂ ಅಷ್ಟು ಮಾಡಂತವ್ರು. ಹಾಂ ಆಯ್ತು. ಕಾಯಿಪಲ್ಯ ರೀ, ಕಾಯಿಪಲ್ಯ ಕಾಯಿಪಲ್ಯ ರೀ. ಅಯ್ಯೋ ಅಣ್ಣಾರ, ಯಾರ ಕೈ ಹಚ್ಚ ಬರ್ರಿ ಇಲ್ಲ. ಏ ಅಣ್ಣ ಕೈ ಹಚ್ಚ ಬಾ ಸ್ವಲ್ಪ ಇಲ್ಲ.
ಏ ದೋಸ್ತ, ಗಾಡಿ ಸಿಕ್ಸಲ್ಲ ಸ್ವಲ್ಪ ಗಾಡಿ ಸಿಕ್ಕ.
ಕೈ ಹಚ್ಚ್ರಿ ಕೈ ಹಚ್ಚ್ರಿ ದೋಸ್ತ, ಕೈ ಹಚ್ಚ ಸ್ವಲ್ಪ ಅದಕ್ಕೆ.
ಹಾ ದೂಕ್ಲೆ ದೂಕ್ಲೆ
ಅಯ್ಯೋ ದಿನ ಎಗರ ತಿಂತೆ ಲೇಪ್ಪ. ಏನಪ್ಪ ದಿನ ಅಡ್ಡೆ ಅಡ್ಡೆ ಅಡ್ಡೆ.
ಬಾಲೆ ದೋಸ್ತ, ಇಲ್ಲ ಯಾಕ್ಲೆ ದಿನ ಹಾ ಕಪಲ್ ಯಾಕೆ ಮಾಡ್ತಿಲ್ಲ ದಿನ?
ಕೈ ಐಡಿಯಾನ?
ಬಾಯ್ಲಿ ಒಂದು ಐಡಿಯಾ ಹೇಳ್ತಾನೆ, ಬಾಯ್ಲಿ ಬಾಯ್ ಹೇಳ್ತಾನೆ. ದೋಸ್ತ, ಎಷ್ಟು ದಿನ ಆತ ಕಪಿಲ್ ಮಾಡ್ತಿಲ್ಲ ಹೂ ನೀ?
ಹ್ಞೂ ಏನು ಮಾಡಕ್ಕೆ ಬಿಲ್ಲಪ್ಪ, ನಮ್ಮ ಅಪ್ಪನ ಅದನ್ನ ಮಾಡ್ತಿದ್ನ.
ಲೇ ನಮ್ ಕೂಡ ಕಲ್ತಾರ, ಈ ದೊಡ್ಡ ದೊಡ್ಡ ನೌಕರಿ ಮಾಡಕತ್ತಾರ.
ನಮಗೆ ವಿದ್ಯೆ ತಲೆಗೆ ಹತ್ತಿಲ್ಲ.
ನೀನು ಒಂದು ಬಿಸ್ನೆಸ್ ಮಾಡ್ಬಿಡ, ಬಸ್ ಸ್ಟ್ಯಾಂಡಾಗ ಒಂದು ಅಂಗಡಿ ಹಾಕ್ಕೊಡ್ತಾನೆ ನಿಂಗೆ, ಅದ್ರ ಅಂಗಡಿ ಮಾಡ್ಬಿಡಿ ಬಿಸ್ನೆಸ್.
ಹಾಂ ಚಲೋ ನಡೀತೈತಂದೆ, ಅದಕ್ಕೆ ರೊಕ್ಕ ಬೇಕಲ್ಲಿಪ್ಪ.
ಏ ಭಾರಿ ನಡೀತದೆ ತೋಲ್. ಏ ಎಷ್ಟು ಎಷ್ಟು ಬೇಕಲ್ಲ ರೊಕ್ಕ ಅದಕ್ಕೆ?
ಮೂವತ್ತು ಸಾವಿರ ಆಗ್ಬೋದು.
ಹೌದಾ?
ಹ್ಞೂ
ಆಯ್ತು ತಡಿ, ನನ್ನ ಕಡೆ ಅದಾವ, ನಮ್ಮ ಅವ್ವ ತುಂಬಂದು ಕೊಟ್ಟಿದ್ಲ ದೋಸ್ತ, ನಿಂಗೆ ಕೊಡ್ತಾನೆ ತಗೋಣ.
ಹ್ಞೂ ಹಾಂ ಎಗ್ರಸ್ ಅಂಗಡಿಗೆ ನಿನ್ನ ಹೆಸ್ರ ನಿನ್ನ ಹೆಸ್ರ ಅಡಿಯಪ್ಪ ಸೆಂಟರ್ ಎಗ್ರಸ್.
ಹಾಂ ತೊಗೊಂಡು ದೋಸ್ತ ಬರಬ್ಬರಿ ತೋ ಏನಾತಲ್ಲ ನಡಿ.
ಹಾಂ ಏ ಯಾವ ಮಾರ
ಆದ್ರೆ ಇನ್ಮೇಲೆ ಕಾಪಿಲೆ ಮಾರಬೇಡ.
ಏ
ಕಾಯಿಪಲ್ಲೆ?
ಹಾಂ
ದೋಸ್ತ, ಇಸ್ಪೇಟ್ ಆಡಕ್ಕೆ ರೊಕ್ಕ ಇದ್ನಲ್ಲ ಒಂದು ಹತ್ತು ಸಾವಿರ.
ಹಾಂ ಇಲ್ಲ, ಅದಕ್ಕೆ ತಯಾರು ಮಾಡತ್ತೀನಿ ತಡಿಯೋ ಸ್ವಲ್ಪ.
ಆ.
ಹೌದೇನು?